NAYANA BHARGAVA NEWS ಮುಖ್ಯಾಂಶಗಳು. ಅಂಗನವಾಡಿ ಕಾರ್ಯಕರ್ತೆಯರ ಹೋರಾಟ ಅಂತ್ಯ. ಒಂದು ತಿಂಗಳ ಒಳಗೆ ಕ್ರಮ ಕೈಗೊಳ್ಳದಿದ್ದರೆ ಮತ್ತೆ ಹೋರಾಟದ ಎಚ್ಚರಿಕೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ಪಿಲೆಕಂ ನಗರದ ಅಂಗನವಾಡಿ ಕೇಂದ್ರ ಒಂದರ ಕಾರ್ಯಕರ್ತೆ ಶಾಂತಾ ಮಾಮನಿಯವರಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸುವಂತೆ ಅನ್ಯಾಯವಾಗಲು ಕಾರಣವಾಗಿರುವ ಮೇಲ್ವಿಚಾರಕಿ ಶಾರದಾ ಗುಮ್ಶೆಟ್ಟಿ, ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಅವರನ್ನ ಸೇವೆಯಿಂದ ಅಮಾನತುಗೊಳಿಸುವಂತೆ ಆಗ್ರಹಿಸಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರ ಸೇವಾ ಸಂಘದವರು ನವೆಂಬರ್ 11ರಂದು ನಡೆಸುತ್ತಿದ್ದ ಧರಣಿ ಸತ್ಯಾಗ್ರಹವನ್ನ ಮೇಲಾಧಿಕಾರಿಗಳ ಭರವಸೆ ಸಿಡಿಪಿಒ ಕೈಗೊಂಡ ಕ್ರಮದ ಹಿನ್ನೆಲೆ ಸೋಮವಾರ ಸಾಯಂಕಾಲ ಅಂತ್ಯಗೊಳಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಘದ ರಾಜ್ಯಾಧ್ಯಕ್ಷೆ ನೀಲಮ್ಮ ಬೋರಾವತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವಿಜಯಪುರ ಉಪನಿರ್ದೇಶಕ ಕೆಕೆ ಚವ್ಹಾಣ್ ಅವರು ನಮ್ಮನ್ನ ಕಚೇರಿಗೆ ಕರೆಸಿಕೊಂಡು ಮೇಲ್ವಿಚಾರಕಿ ಹಾಗೂ ಸಿಡಿಪಿಒ ಮೇಲೆ ಕೈಗೊಂಡಿರುವ ಕ್ರಮಗಳ ವಿವರವನ್ನು ನೀಡಿದ್ದಾರೆ. ಅಮಾನತು ವಿಷಯ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗಿರುವುದರಿಂದ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸಲಾಗಿದೆ. ಒಂದು ತಿಂಗಳಲ್ಲಿ ಇವರಿಬ್ಬರ ಮೇಲೆ ಕ್ರಮ ಜರುಗಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಸಿಡಿಪಿಒ ಅವರು ಮಾಡಿರುವ ಕೆಲಸವನ್ನ ಅವರು ಖಂಡಿಸಿದ್ದಾರೆ. ಈಗ ನಡೆಸುತ್ತಿರುವ ಧರಣಿ ಕೈಬಿಡುವಂತೆ ಮನವಿಯನ್ನ ಮಾಡಿದ್ದು, ಇದಲ್ಲದೆ ಸಿಡಿಪಿಒ ಅವರು ಕಾರ್ಯಕರ್ತೆ ರೇಣುಕಾ ರಾಮಕೋಟಿ ಅವರಿಗೆ ಅದೇ ಅಂಗನವಾಡಿಗೆ ಪ್ರಭಾರಿಯಾಗಿ ನೇಮಿಸಿ ನೀಡಿದ ಆದೇಶವನ್ನ ಹಿಂಪಡೆದಿದ್ದಾರೆ. ಇವೆಲ್ಲ ಕಾರಣಗಳ ಹಿನ್ನೆಲೆ ಹೋರಾಟವನ್ನ ಅಂತ್ಯಗೊಳಿಸಲಾಗುತ್ತಿದೆ. ಒಂದು ತಿಂಗಳಲ್ಲಿ ಕ್ರಮ ಆಗದಿದ್ದರೆ ಮತ್ತೆ ಹೋರಾಟ ಪ್ರಾರಂಭಿಸುತ್ತೇವೆ ಎಂದರು.
ನಾವು ಮೊದಲ ಮಾಂತೇಶ್ ನಗರದ ಅಂಗನವಾಡಿ ಕಾರ್ಯಕರ್ತೆ ಮನ್ಯಾಗಿದ್ದು 1.5 ವರ್ಷ ಆಯ್ತು. ಯಾಕದಾಳ ಅಂತಂದ್ರ ಹಗರಗುಂಡ್ಲಿಂದ ಮ್ಯೂಚುವಲ್ ಟ್ರಾನ್ಸ್ಫರ್ ಆಗಿ ಬಂದಾಳ. ತಹಸೀಲ್ದಾರ್ ಸಾಹೇಬ್ರು ರವಾಸಿ ಪೇಕ್ ಐತೆ ಅಂತ ಹೇಳಿ ಕೊಟ್ಟರು ಸಹಿತ ಹೊಳ್ಳಿ ಅವ್ರಿಗೆ ಇಲ್ಲೇ ಆರ್ಡರ್ ಮಾಡ್ಬೇಕನ್ನುವಂಥ ಒಂದೇ ಉದ್ದೇಶದಿಂದ ಅಲ್ಲಿ ಇಲ್ಲಿ 3-4 ಆರ್ಡರ್ ಮಾಡಿದ್ರು ಆ ಯಮ್ಮ ಹೋಗ್ಲಾರ್ದ ಪಿಲೇಕೆಮ್ ನಗರಕ್ಕೆ ಈ ಶಾಂತಾನ್ ಎಬ್ಸೇ ಬರಬೇಕು ಅನ್ನುವಂಥ ದುರುದ್ದೇಶದಿಂದ ಇವತ್ತು ಪ್ರಭಾರ ಅಂತೇಳಿ ಹಾಕಿ ಆ ಯಮ್ಮಗ ಹೊಡೆದಾರ. ಹೊಡೆದು ಮತ್ತೆ ಮೇಲತ್ತೂ ಜಾತಿ ನಿಂದನೆ ಕೇಸ್ ಮಾಡ್ತಾರ, ಮಾಡ್ಯಾರ. ಇರ್ಲಿ, ಅದು ಏನೇ ಏನೇ ಇದ್ರು ಅದು ನಮಗ ಮೇಲಾಧಿಕಾರಿಗಳು ಮಾಡಿದಂತಹ ಆದೇಶದಲ್ಲಿ ನಾವು ಕೈ ಆಡ್ಸಂಗಿಲ್ಲ, ಹಸ್ತಕ್ಷೇಪನೂ ನಮ್ಮದಿಲ್ಲ. ಅವ್ರು ಮಾಡಿದಂಥ ಆದೇಶವನ್ನ ಕರೆಕ್ಟಾಗಿ DD ಅವ್ರು ಮಾಡಿದ ಆದೇಶನ ಮೊದಲು ಪಾಲನೆ ಮಾಡಿ, ಅಲ್ಲಿ ಕೇಂದ್ರ ಖಾಲಿ ಆದ ನಂತರ ಈ ಅಮ್ಮನ್ನ ಅಲ್ಲಿ ಹಾಜರುಪಡಿಸಿದ್ರು ಅಂದ್ರೆ ಈ ಘಟನೆ ಆಗ್ತಿದ್ದಿಲ್ಲ. ಈ ಘಟನೆಗೆ ಮೂಲ ಕಾರಣ ಆ CDPO ಮತ್ತು ಶಾರದಾ ಗುಮ್ಶೆಟ್ಟಿ ಸೂಪರ್ವೈಸರ್, ಈ CDPO Shivamurthy Kumbara, ಇವರೇ ನೇರ ಹೊಣೆಗಾರರು. ಇವ್ರನ್ನ ಅಮಾನತ್ ಮಾಡಬೇಕು ಅಂತೇಳಿ ನಾವು ಇಲ್ಲಿ ಧರಣಿ ಕುಂತಿದ್ವಿ. ಯಾವಾಗಿಂದ? ದಿನಾಂಕ 11-11-2024ರಿಂದ ಇವತ್ತಿನ ತನಕನೂ ನಾವು ಧರಣಿ ಕುಂತೀವಿ. ಧರಣಿ ಕುಂದಿರ್ಬೇಕಾದ್ರೂ ಸಹಿತ ಭಯಾನಕ ವಾತಾವರಣದಲ್ಲಿ ನಾವು ಧರಣಿ ಕುಂತೀವಿ. ಯಾಕಪ್ಪ ಅಂತಂದ್ರ ನಾವು ಹೋದ್ರು ಒಂದೈತಿ, ಬಂದ್ರು ಒಂದೈತಿ, ಹೆಣ್ಮಕ್ಳದೀವಿ. ಅದ್ರ ಸಲುವಾಗಿ ಭಯಾನಕ ವಾತಾವರಣದಲ್ಲಿ ನಾವು ಅಂಗನವಾಡಿ ಕೇಂದ್ರ ನಡೆಸಿ 4 ಗಂಟೆ ನಂತರ 4 ಗಂಟೆಗೆ ಬಂದು 6 ಗಂಟೆ ತನಕ ಕುಂತೀವಿ, ಸಾಹೇಬ್ರ ಸಾಕ್ಷಿಯಾಗಿ, ತಮ್ಮೆಲ್ಲ ಪತ್ರಕರ್ತರ ಸಾಕ್ಷಿಯಾಗಿ. ಯಾಕಂತಂದ್ರೆ ನಮ್ ಗೌರವಧನ ಕಡಿತ ಮಾಡ್ತಾರ, ಗೌರವಧನ ಕಡಿತ ಆಗ್ಬಾರ್ದು, ನಮಗ ನ್ಯಾಯ ಸಿಗಬೇಕು ಅನ್ನುವಂತ ಒಂದೇ ಉದ್ದೇಶದಿಂದ ಮನವಿ ಕೊಟ್ಟು ಆ ಮನವಿಯನ್ನ ಮುಂದೆ ಅವರು ಸ್ಪಂದಿಸ್ಬೇಕು ಅಂತ ಹೇಳಿ ನಾವು ಇದು ಮಾಡಿದಾಗ ಇವತ್ತು ನಮ್ಮ ಉಪನಿರ್ದೇಶಕರಾದ KK Chavan ಅವ್ರು ನಮ್ಮನ್ನ ಕರೆದು, ಇಲ್ಲ ನಾವು ಹೆಣ್ಮಕ್ಳದಿರಿ, ಧರಣಿ ಮಾಡೋದು ಸೂಕ್ತ ಐತಿ, ಇಲ್ಲ ಅಂತ ಅನ್ನಂಗಿಲ್ಲ, ಅವ ಮಾಡಿದ್ದು ತಪ್ಪೈತಿ, ಆ ತಪ್ಪಿಗೆ ನಾವು ಇಷ್ಟೆಲ್ಲ ಒದ್ದಾಡಕತ್ತೀವಿ, ಅವ ತಪ್ಪು ಸರಿ ಮಾಡ್ತಾರ, ಅವನ ಆದೇಶನ ಹಿಂಪಡ್ಕೊಂತಾರ, ಅದನ್ನ ನಾನು ಒಂದ್ ತಿಂಗಳೊಳಗ ನಿಮ್ದೇನು ಈ ನೀವು ಉದ್ದೇಶ ಐತಿ ಇಬ್ಬರದು ಸಸ್ಪೆಂಡ್ ಮಾಡ್ಬೇಕನ್ನೋದು, ಅದು ಈಗಲೇ ಆಗಂಗಿಲ್ಲ, ಅದಕ್ಕೆ ಟೈಮ್ ಬೇಕತ್ತೈತಿ, ಅದಕ್ಕೆ ಒಂದ್ ತಿಂಗಳು ನನಗೆ ಟೈಮ್ ಕೊಡ್ರಿ, ನಾ ಪತ್ರ ಇದ್ರ ಮುಖಾಂತರ ನಾನು ಮಾಡ್ತೀನಿ, ನಿಮ್ಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವರ ಒಂದು ಭರವಸೆ ಮೇಲೆ ನಾವು ಇವತ್ತಿನ ದಿವಸ ಈ ಒಂದು ಆದೇಶವನ್ನ ಇದನ್ನ ಏನು ಸತ್ಯಾಗ್ರಹವನ್ನ ಹಿಂಪಡ್ಕೊಂಡು ರದ್ದು ಪಡ್ಸಾಕತ್ತೀವಿ. ಮತ್ತ ಒಂದ್ ತಿಂಗಳ ನಂತರ ನಾವು ಲೆಟರ್ ಕರೆಸ್ಪಾನ್ಸಿಬಲ್ ಮಾಡಿ ನಮ್ಗೇನಾದ್ರೂ ನ್ಯಾಯ ಸಿಗ್ಲಿಲ್ಲ ಅಂದ್ರ ಹೊಳ್ಳಿ ಟೆಂಟ್ ಇಲ್ಲೇ ಬೀಳ್ತೈತಿ ಅಂತ ಹೇಳಿ ಎಚ್ಚರಿಕೆ ಗಂಟೆ ಕೂಡ ನಾವು ನ್ಯಾಯ ಕೊಡ್ಸೀನಿ ಅಂತಲ್ಲ, ನ್ಯಾಯ ನಮಗ್ ಸಿಕ್ಕಿಲ್ಲ. ನ್ಯಾಯ ಅಂತಂದ್ರೆ ಏನು, ಇವ್ರು ಸಸ್ಪೆಂಡ್ ಆದ್ರೆ ಮಾತ್ರ ನಮಗ್ ನ್ಯಾಯ ಸಿಗ್ತೈತಿ. ಯಾಕಂತಂದ್ರ ಇಂಥ ಘಟನೆ ಮರುಕಳಿಸಬಾರ್ದು ಅಂತೇಳಿ ಸ್ಪಷ್ಟವಾಗಿ ಉಪನಿರ್ದೇಶಕರು ಇವತ್ತು ಹೇಳ್ಯಾರ. ನಾನು ಅಲ್ಲಿ ಆದೇಶ ಮಾಡಂತ ಹೇಳಿದ್ದಿಲ್ಲ, ಇವರಾಗೆ ಕುಂತು ಆದೇಶ ಮಾಡಿ ಸಮಸ್ಯವನ್ನ ಸೃಷ್ಟಿ ಮಾಡ್ಯಾರ ಅಂತೇಳಿ ಸ್ಪಷ್ಟವಾಗಿ ನಮಗೆ ಹೇಳ್ಯಾರ. ಅದಕ್ಕೆ ಅವರನ್ನೇ ಸ್ಥಳಕ್ಕೆ ಕಳಿಸ್ತೀನಿ ಅಂದಿದ್ರು, ಆದ್ರೂ ಕೂಡ ಅವ್ರು ಬಂದಿಲ್ಲ. ನಮ್ಗೆ ಸಾಹೇಬ್ರು ಬಂದಾರ, ಸ್ವಾಗತ ಐತಿ. ಅದು ನಮಗೆ ಆದೇಶ ಯಾವುದೇ ಇದ್ರು ನಮಗೆ ಸಂಬಂಧ ಇಲ್ಲ. ಅವ್ರು ಯಾರನ್ನ ಎಲ್ಲರೇ ಹಾಕ್ಲಿ, ಯಾರನ್ನ ಎಲ್ಲರೇ ತೆಗಿಲಿ, ಆಡಳಿತದೊಳಗೆ ನಾವು ಹಸ್ತಕ್ಷೇಪ ಮಾಡಂಗಿಲ್ಲ. ಅವ್ರು ಮಾಡಿದ ಕಾರ್ಯ ತಪ್ಪೈತಿ ಅನ್ನುವಂಥ ಒಂದೇ ಉದ್ದೇಶದಿಂದ ನಾ ಹೇಳಕ್ಕೆ ನಾವು ಈ ಧರಣಿ ಮಾಡಕತ್ತಿದ್ವಿ. ಆ ಧರಣಿಯನ್ನ ಮೇಲಾಧಿಕಾರಿಗಳ ಒಂದು ಭರವಸೆ ಮೇಲೆಗೆ ನಾವು ಹಿಂಪಡ್ಕೊಳಕತ್ತೀವಿ ಅಂತೇಳಿ ತಮ್ಮೆಲ್ಲರಿಗೂ.
ಆದೇಶ ಸಮೇತ ತಹಶೀಲ್ದಾರ್ ಪ್ರತಿನಿಧಿಯಾಗಿ ಧರಣಿ ಸ್ಥಳಕ್ಕೆ ಆಗಮಿಸಿದ ಶಿರೇಸ್ದಾರ್ MA Bagewadi ಅವರು ಮಾತನಾಡಿ, ಪಿಲೇಕಮ್ಮನಗರದ 1ನೇ ಅಂಗನವಾಡಿಯ ಕಾರ್ಯಕರ್ತೆ ಶಾಂತಾ ಮಾಮನಿ ಅವರನ್ನ ಸ್ಥಾನ ಪಲ್ಲಟ ಮಾಡಿ ಅವರ ಜಾಗಕ್ಕೆ ಪಟ್ಟಣದ ಮಹಂತೇಶ್ ನಗರದ ಅಂಗನವಾಡಿ ಕೇಂದ್ರ 3ರ ಕಾರ್ಯಕರ್ತೆ ರೇಣುಕಾ ರಂಕೋಟಿ ಅವರಿಗೆ ನೀಡಿದ್ದ ತಾತ್ಕಾಲಿಕ ಪ್ರಭಾರ ಆದೇಶವನ್ನ ಸಿಡಿಪಿಒ ಅವರು ಹಿಂಪಡೆದಿದ್ದಾರೆ ಎಂದು ಧರಣಿ ನಿರತರಿಗೆ ತಿಳಿಸಿದರು.
ರೇಣುಕಾ ಅವರು ಮೊದಲು ಹಗರಗುಂಡದ ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯಾಗಿ ಬಹಳಷ್ಟು ವರ್ಷ ಕೆಲಸ ಮಾಡಿದ್ದಾರೆ. ನಂತರ ನಕಲಿ ರಹವಾಸಿ ಪ್ರಮಾಣ ಪತ್ರವನ್ನು ಮಾಡಿಸಿ ಮುದ್ದೇಬಿಹಾಳದ ಮಹಾಂತೇಶ್ ನಗರದ ಅಂಗನವಾಡಿಗೆ ಬಂದಿದ್ದಾರೆ. ಇವರಿಗೆ ನೀಡಿರುವ ರಹವಾಸಿ ನಕಲಿ ಎನ್ನುವುದು ತಹಶೀಲ್ದಾರ್ ಅವರೇ ಮನವರಿಕೆ ಮಾಡಿಕೊಂಡು ರದ್ದುಪಡಿಸಿದ್ದಾರೆ. ಆದರೂ ರೇಣುಕಾ ಅಲ್ಲೇ ಉಳಿದುಕೊಂಡು ಇದೀಗ ಪಿಲೇಕಮ್ಮ ನಗರದಲ್ಲಿ 30 ವರ್ಷಗಳಿಂದ ಕಾರ್ಯಕರ್ತೆಯಾಗಿ ಕೆಲಸ ಮಾಡುತ್ತಿರುವ ಶಾಂತಾ ಮಾಮನಿ ಅವರನ್ನ ಸ್ಥಾನ ಪಲ್ಲಟಗೊಳಿಸಿ ಆ ಕೇಂದ್ರಕ್ಕೆ ತಾನು ಬರಲು ಸಂಚು ನಡೆಸಿದ್ದಳು. ತಾನೇ ಶಾಂತಾ ಮೇಲೆ ಹಲ್ಲೆ ನಡೆಸಿ ಶಾಂತಾ ವಿರುದ್ಧವೇ ಜಾತಿ ನಿಂದನೆ ಪ್ರಕರಣವನ್ನು ದಾಖಲಿಸಿದ್ದಾಳೆ. ಇದು ಸರ್ಕಾರ ನೀಡಿರುವ ಜಾತಿ ನಿಂದನೆ ಸೌಲಭ್ಯದ ದುರುಪಯೋಗವಾಗಿದೆ ಎಂದು ಖಂಡಿಸಿದರು.
ಒಬ್ಬರು ಇಬ್ರು ಗಂಡ್ಮಕ್ಳು, ಒಬ್ಬರು ಹೆಣ್ಮಕ್ಳು ಪೊಲೀಸ್ ಬಂದು ಕರ್ಕೊಂಡು
ಕೇಸ್ ಏನಂತ ಮೇಡಮ್? ಅಟ್ರಾಸಿಟಿ ಅಂತ ಅಥವಾ ಹೊಡೆದಾಡಿದಾರಂತ?
ಅಟ್ರಾಸಿಟಿ ಅತ್ತೆ ಮಾಡ್ತಾರ. ಈಗ ಒಂದರ ವಿಡಿಯೋ ಹಾಕ್ಯಾರ, ವಿಡಿಯೋದಾಗ ಈಕಿ ಬೈದಿದ್ದರೆ ಇರ್ಬೇಕು, ಅವ್ರು ಬೈದಿದ್ದರೆ ಇರ್ಬೇಕು. ಬಂದಂಗ ಸುಮ್ ಯಾರು ಬಂದ್ರೂ ಅಟ್ರಾಸಿಟಿ. ಅವತ್ತು ನಾವು 6ನೇ ತಾರೀಕಿನ ದಿವಸ ಹೋರಾಟ ಮಾಡೀವಿ. ನಿಮ್ಮ ಜೊತೆನೇ 5ರ ತನ ಇದೀವಿಲ್ರಿ ಇಲ್ಲಿ. 5ಕ್ಕೆ CDP ಆಫೀಸಿಗೆ ಹೋಗೀವಿ, 7ರ ತನಕ CDP ಆಫೀಸ್ನಾಗ ಅದೀವಿ. 6ನೇ ತಾರೀಕಿನ ದಿವಸ ಆಕಿಗೆ ಹೊಡೆದೀವಿ ಅಂತ ನಾವು ಅಟ್ರಾಸಿಟಿ ಮಾಡ್ತಾರೆ ನಮ್ಮ ಮೇಲೆ. ಅಂದ್ರೆ ಎಷ್ಟು ಒಳಗಿನ ಪಿತೂರಿ ಐತಿ ಇದು ನಮಗೆ ಗೊತ್ತಿಲ್ಲ, ಯಾಕೈತೋ ಗೊತ್ತಿಲ್ಲ.
ಈ ವೇಳೆ ಶೋಭಾ ಘಟ್ಗೆ, ಶಾಂತಾ ಮಾಮನಿ, ವಿದ್ಯಾ ಮುರಾಳ್, ಶ್ವೇತಾ ಚಟರ್ಕಿ, ಅಂಬುಜಾ ಕುಲಕರ್ಣಿ, ನೀಲಮ್ಮ ತೊಂಡಿಹಾಳ್, ಮಂಗಳಾ ಪುರಾಣಿಕ್ ಮಠ, ಶಂಷಾದ್ ಹುಣಶಾಳ್, ಜುಲೇಖಾ ದಂಡಿಯಾ, ನಿಂಗಮ್ಮ ವಡಗೇರಿ, ಶಿರೀನ್ ಕೌಸರ್ ಇನಾಮದಾರ್, ಸಾಹೇಬಿ ಕಸರಟ್ಟಿ ಇದ್ದರು. PSI RL Mannabayi, ASI Amaresh ಸಾಲಿ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಭದ್ರತೆಯನ್ನ ನೀಡಿದ್ದರು.